ಈ ದೊಡ್ಡ ದುರಂತ ಏನು ಅಂದರೆ, ಒಬ್ಬ ಚೀಫ್ ಮಿನಿಸ್ಟ್ರು ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಅಧಿಕಾರ ನಡೆಸ್ತಾ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ, ಈ ರಾಜ್ಯದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿ. It's a black remark. Rest ತಗೊಳಕ್ಕೆ ಹೋಗ್ತಿದ್ರು, ಇನ್ನೇನೋ ಮಾಡೋಕ್ಕೆ ಹೋಗ್ತಿದ್ರು ಅಂದರೆ ನಿಮ್ಮಲ್ಲಿ ಕುಮಾರಕೃಪಾ ಇದೆಯಲ್ರಿ, ಹೈಬಿ ಬಂಗ್ಲೆಗಳಿದಾವಲ್ಲ ಇಡೀ ರಾಜ್ಯಾದ್ಯಂತ ಇರೋದೇ ಅದಕ್ಕೋಸ್ಕರ. ನಿಮ್ಗೆ ರೆಸ್ಟ್ ತಗೊಳಕ್ಕೆ, ಕಾರ್ಯಕ್ರಮಗಳನ್ನ ಜನಗಳನ್ನ ಮಾತಾಡಿಸುವಂಥದ್ದಕ್ಕೇ ನಿಮಗೆ ಅಲ್ಲಿ ಇನ್ಸ್ಪೆಕ್ಷನ್ ಬಂಗ್ಲೋಗಳು ಅಂತ ಐಬಿಗಳು ಇರ್ತವೆ, ಗೆಸ್ಟ್ ಹೌಸ್ಗಳು ಇರ್ತವೆ, ಗೌರ್ಮೆಂಟ್ ಗೆಸ್ಟ್ ಹೌಸ್ಗಳು. ಅಲ್ಲಿ ಕೂತ್ಕೊಂಡು ಮಾಡ್ಬೋದಾಗಿತ್ತಲ್ಲ. ಸ್ಟಾರ್ 5 ಸ್ಟಾರ್ 7 ಸ್ಟಾರ್ ಹೋಟ್ಲಿಗೆ ಯಾಕೆ ಹೋದ್ರಿ ಅದನ್ನ ಹೇಳ್ಬೇಕಲ್ವ ನೀವು? ಸಿದ್ದರಾಮಯ್ಯನವ್ರು ಮನೆ ಖಾಲಿ ಮಾಡದಿದ್ದರೆ ಸಾಕಷ್ಟು ಮನೆಗಳಿದ್ವಲ್ಲ ಸರ್, ನಮ್ಮನ್ನು ಖಾಲಿ ಮಾಡೋಕ್ಕೆ ಹೇಳಿದ್ರೆ ಖಾಲಿ ಮಾಡಿಸಿದ್ದು. ನಮಗೊಂದು ನೋಟಿಸ್ ಕೊಡಲ್ಲ ಅಣ್ಣ, ನೀನು ಅಲ್ಲೇ ಇರೋಣ, ನೀನು ಸಮನ್ವಯ ಸಮಿತಿ ಅಧ್ಯಕ್ಷ ಅಂತ ನೀವೇ ಅಲ್ವಾ ಹೇಳಿದ್ದು. ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ಆ ಮನೇಲಿ ಕಂಟಿನ್ಯೂ ಆದರು. ನಾನು ನೋಡಿದೆ ಸಾರಾ ಮಹೇಶ್ ಅವರ ಸ್ಟೇಟ್ಮೆಂಟು, ಖಾಲಿ ಮಾಡಲಿಲ್ಲ, ಅದಕ್ಕೋಸ್ಕರ ಖಾಲಿ ಮಾಡಲಿಲ್ಲ ಅಂದರೆ ಕುಮಾರಕೃಪದಲ್ಲಿರ್ಬೋದು, ಇನ್ನೊಂದು ಮನೇಲಿ ಇರ್ಬೋದಾಯ್ತಲ್ಲ. ಎಷ್ಟಿದಾವೆ ಕ್ವಾರ್ಟರ್ಸ್ಗಳು? ಅದಕ್ಕೊಂದು ಏನೋ ಪಿಳ್ಳೆನಮ್ಮ ಹೇಳುವಂಥದ್ದು ಆಗಬಾರ್ದು.